ಎಲ್ರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ DSC 11ನಲ್ಲಿ ಬರ್ತಕ್ಕಂತಹ ಎರಡನೇ ಅಧ್ಯಾಯ, ಅಂದ್ರೆ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ ಅಂತಕ್ಕಂಥದ್ದು ಎರಡನೇ ಅಧ್ಯಾಯ ಇದೆ. ಈ ಅಧ್ಯಾಯದಲ್ಲಿ ಏನಪ್ಪ ಅಂತಂದ್ರೆ ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಗಳು ಕೇಳಬಹುದು ಅಂತಕ್ಕಂಥದ್ದು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ 2 ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಅಂತ ನೋಡೋದಾದ್ರೆ, ಒಂದು, ಮೈಸೂರಿನ ಒಡೆಯರ ಮನೆತನವು ಯಾರ ಒತ್ತಡಕ್ಕೆ ಒಳಗಾಯಿತು ಅಂತಕ್ಕಂಥದ್ದು. ಎರಡನೇದಾಗಿ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಬಳಿಕ ಮೈಸೂರಿನ ಭೂಭಾಗಗಳನ್ನು ಯಾರು ಹಂಚಿಕೊಂಡರು? ಇನ್ನು ಮೂರನೆಯ ಪ್ರಶ್ನೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಮಿಷನರ ಆಳ್ವಿಕೆ ಜಾರಿಗೊಳ್ಳಲು ಕಾರಣಗಳು ಯಾವುವು? 4, ಮೈಸೂರಿನ ಕಮಿಷನರ್ ಆಳ್ವಿಕೆಯಲ್ಲಿ ಯಾರು ಮತ್ತು ಯಾವಾಗ ಘೋಷಿಸಿದರು? 5, ಮೈಸೂರನ್ನು ಆಳಿದ ಇಬ್ಬರು ಕಮಿಷನರ್ಗಳನ್ನು ಹೆಸರಿಸಿರಿ. 6, ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯವೆನಿಸಲು ಕಾರಣವೇನು? ಏಳನೇ ಪ್ರಶ್ನೆ, ಮೈಸೂರನ್ನು ಆಳಿದ 4 ದಿವಾನರನ್ನು ಹೆಸರಿಸಿರಿ. 8, ಪ್ರಜಾಪ್ರತಿನಿಧಿ ಸಭೆಯ ಸ್ಥಾಪನೆಯ 3 ಉದ್ದೇಶಗಳನ್ನು ತಿಳಿಸಿರಿ. 9, KR Srinivas Iyengar ಸಮಿತಿಯ ಸಲಹೆಗಳನ್ನು ಬರೆಯಿರಿ. 10, ವಿಶಾಲ ಮೈಸೂರಿನ ಶಾಸಕಾಂಗದ ವಿಶೇಷತೆಗಳನ್ನು ಬರೆಯಿರಿ. 11ನೇದಾಗಿ, ಮೈಸೂರು ಪ್ರತಿನಿಧಿಗಳ ಸಭೆಯ ಗಾತ್ರವನ್ನು ತಿಳಿಸಿರಿ. 12, ಮೈಸೂರು ಪ್ರತಿನಿಧಿಗಳ ಸಭೆಯ ಅಧಿವೇಶನದ ಕುರಿತಂತೆ ನಿಮಗೇನು ತಿಳಿದಿದೆ? 13, ಪ್ರಜಾಪ್ರತಿನಿಧಿ ಸಭೆಯ ಅಧಿಕಾರಗಳನ್ನು ಬರೆಯಿರಿ. ಈ 13 ಪ್ರಶ್ನೆಗಳೇನಪ್ಪ ಅಂತಂದ್ರೆ 2 ಅಂಕದ ಪ್ರಶ್ನೆಗಳಿರ್ತಾವ. ಏನಪ್ಪ ಅಂತಂದ್ರೆ ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯದಲ್ಲಿ ಅಂತಕ್ಕಂಥದ್ದು 2 ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು ಇದರಲ್ಲಿ ಏನಪ್ಪ ಅಂತಂದ್ರೆ 5 ಅಂಕದ ಪ್ರಶ್ನೆಗಳು ಕೇಳಿದ್ರೆ ಯಾವ ರೀತಿ ಕೇಳ್ಬೋದು ಅಂತಕ್ಕಂಥ ನೋಡೋದಾದ್ರೆ, ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯವನ್ನು ವಿವರಿಸಿರಿ. 2, ಮೈಸೂರಿನ ಲೆಜಿಸ್ಲೇಟಿವ್ ಕೌನ್ಸಿಲ್ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. 3, ಮೈಸೂರು ಪ್ರತಿನಿಧಿಗಳ ಸಭೆಯನ್ನು ಚರ್ಚಿಸಿರಿ ಅಂತಕ್ಕಂಥ ಈ ಒಂದು 3 ಪ್ರಶ್ನೆಗಳೇನಪ್ಪ ಅಂತಂದ್ರೆ 5 ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು ಕೊನೆಯದಾಗಿ 10 ಅಂಕದ ಪ್ರಶ್ನೆಗಳು ಕೇಳಿದ್ರೆ ಯಾವ ರೀತಿ ಕೇಳ್ತಾರೆ ಅಂತಂದ್ರೆ, ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ ಇತಿಹಾಸವನ್ನು ವಿವರಿಸಿರಿ.
2, ಮೈಸೂರಿನಲ್ಲಿ ಶಾಸಕಾಂಗದ ವಿಕಾಸವನ್ನು ಪರಿಶೀಲಿಸಿರಿ ಅಂತಕ್ಕಂಥ ಇವೆರಡು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಈ ಒಂದು ಮೈಸೂರಿನ ದೇಶೀಯ ಸಂಸ್ಥಾನದಲ್ಲಿನ ರಾಜಕೀಯ ಅಂದ್ರೆ ರಾಜ್ಯಶಾಸ್ತ್ರ DSC 11 ಬರ್ತಕ್ಕಂಥ ಎರಡನೇ ಅಧ್ಯಾಯದಲ್ಲಿ ಕೇಳಲಾಗುವಂತಹ ಪ್ರಶ್ನೆಗಳಂತ ಹೇಳ್ಬೋದು. ಎಷ್ಟು ಅಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋ ನೋಡಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕಿ ವಿಡಿಯೋ ನೋಡಬೇಕು ಅಂತ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.